ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇಂದು ದೇಶದ ಆರ್ಥಿಕತೆಗೆ ಅತ್ಯಂತ ಪ್ರಮುಖವಾದ G S T council ಸಭೆ ನಡೆದಿದ್ದು, ಈ ಸಭೆಯಲ್ಲಿ ಹಲವು ದೊಡ್ಡ ನಿರ್ಧಾರಗಳು ಹೊರಬರುವ ಸಾಧ್ಯತೆ ಇದೆ. ವಿಶೇಷವಾಗಿ ತೆರಿಗೆ ಸ್ಲ್ಯಾಬ್ಗಳಲ್ಲಿ ಬದಲಾವಣೆ ಸಾಧ್ಯತೆಯೂ ಕೂಡ ಇದೆ. ಇನ್ನು ಸಾಮಾನ್ಯ ಜನರಿಗೆ ಉಪಯುಕ್ತವಾಗುವ ವಸ್ತುಗಳು, ಅಂದರೆ ದೈನಂದಿನ ಬಳಕೆಯ ಅಗತ್ಯ ವಸ್ತುಗಳ ಮೇಲೆ ಇರುವ ಜಿಎಸ್ಟಿ ಶೇಕಡ ಕಡಿಮೆ ಮಾಡುವ ಬಗ್ಗೆ ಚರ್ಚೆ ನಡೆಯಲಿದೆ. ಮತ್ತೊಂದೆಡೆ ಐಷಾರಾಮಿ ವಸ್ತುಗಳು ಮತ್ತು ಉನ್ನತ ಸೇವೆಗಳ ಮೇಲೆ ಜಿಎಸ್ಟಿ ದರವನ್ನು ಹೆಚ್ಚಿಸಲು ಸಾಧ್ಯತೆಯೂ ಕೂಡ ಇದೆ. ಉದಾಹರಣೆಗೆ ಕಾರುಗಳು, ಹೋಟೆಲ್ಗಳು, ಲಕ್ಸುರಿ ಉತ್ಪನ್ನಗಳು ಇತ್ಯಾದಿ ಕ್ಷೇತ್ರಗಳಲ್ಲಿ ತೆರಿಗೆ ದರ ಹೆಚ್ಚ ಹೆಚ್ಚಳವಾಗಬಹುದು. ಇನ್ನು ಇದರಿಂದ ವ್ಯಾಪಾರಿಗಳಿಗೆ ಏನು ಪರಿಣಾಮ ಅಂದರೆ, ಈ ಬದಲಾವಣೆಗಳಿಂದ ಸಣ್ಣ ವ್ಯಾಪಾರಿಗಳಿಗೆ ಕೆಲವು ಮಟ್ಟಿಗೆ ನೆಮ್ಮದಿ ಸಿಗಬಹುದು. ದೈನಂದಿನ ಬಳಕೆಯ ವಸ್ತುಗಳ ಮೇಲೆ ಜಿಎಸ್ಟಿ ಕಡಿಮೆಯಾಗುವುದರಿಂದ ಮಾರಾಟ ಹೆಚ್ಚು ಸಾಧ್ಯತೆ ಇದೆ. ಆದರೆ ಲಕ್ಸುರಿ ವಸ್ತುಗಳು ಮಾರಾಟಗಾರರಿಗೆ ಹೆಚ್ಚುವರಿ ತೆರಿಗೆ ತಲೆನೋವಾಗುವ ಪರಿಣಮಿಸಬಹುದು. ಇನ್ನು ಸಾಮಾನ್ಯ ಜನರಿಗೆ ಏನು ಲಾಭವೆಂದರೆ, ಜನಸಾಮಾನ್ಯರ ಖರ್ಚು ಬದುಕಿಗೆ ನೇರವಾಗಿ ಈ ಬದಲಾವಣೆಗಳು ಸಂಬಂಧಿಸಿವೆ. ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳು, ಅಗತ್ಯ ವಸ್ತುಗಳ ಮೇಲೆ ತೆರಿಗೆ ಕಡಿಮೆಯಾದರೆ ಖರ್ಚು ತಗ್ಗಲಿದೆ. ಆದರೆ ಐಷಾರಾಮಿ ಸೇವೆಗಳ ಮೇಲೆ ತೆರಿಗೆ ಹೆಚ್ಚಾದರೆ ಅದರಿಂದ ಸಾಮಾನ್ಯ ಜನರಿಗಿಂತ ಶ್ರೀಮಂತರಿಗೆ ಹೆಚ್ಚು ಹೊರೆ ಬೀಳಲಿದೆ. ಇನ್ನು ಸರ್ಕಾರಕ್ಕೆ ಏನು ಪರಿಣಾಮ ಎಂದರೆ, ಜಿಎಸ್ಟಿ ಕೌನ್ಸಿಲ್ ನಿರ್ಧಾರಗಳು ಸರ್ಕಾರದ ಆದಾಯ ಮೇಲೂ ನೇರ ಪರಿಣಾಮ ಬೀರಬಹುದು. ಕಡಿಮೆ ಸ್ಲ್ಯಾಬ್ ಮಾಡಿದರೆ ಶೀಘ್ರದಲ್ಲಿ ಆದಾಯ ಕುಸಿಯಬಹುದು. ಆದರೆ ಜನರು ಹೆಚ್ಚು ತೆರಿಗೆ ಕಟ್ಟಲು ಮುಂದೆ ಬಂದರೆ ದೀರ್ಘಾವಧಿಯಲ್ಲಿ ಸರ್ಕಾರಕ್ಕೂ ಲಾಭವಾಗಬಹುದು. ಇನ್ನು ಸ್ನೇಹಿತರೆ, ಇಂದಿನ ಜಿಎಸ್ಟಿ ಕೌನ್ಸಿಲ್ ಸಭೆಯಿಂದ ಹೊರಬರುವ ತೀರ್ಮಾನಗಳು ವ್ಯಾಪಾರ, ಕೈಗಾರಿಕೆ ಹಾಗೂ ಸಾಮಾನ್ಯ ಜನರ ಬದುಕಿಗೆ ಮಹತ್ತರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ನಿಮ್ಮ ಅಭಿಪ್ರಾಯ ಏನು? ದೈನಂದಿನ ಬಳಕೆಯ ವಸ್ತುಗಳ ಮೇಲೆ ಜಿಎಸ್ಟಿ ಕಡಿಮೆಯಾಗಬೇಕೇ, ಸರ್ಕಾರ ಆದಾಯವನ್ನು ಕಾಪಾಡಿಕೊಳ್ಳಲು ಅದೇ ದರ ಮುಂದುವರಿಸಬೇಕೇ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ.